ಮೊದಲನೇದಾಗಿ ನಾನು ನಮ್ಮ ಶಿಗ್ಗಾಂವ್ ಸವಣೂರು ಜನತೆಗೆ ಧನ್ಯವಾದ ಹೇಳಕ್ಕೆ ಇಚ್ಛೆಪಡ್ತೀನಿ. ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರುಗಳಿಗೆ ಎಲ್ಲ ಧನ್ಯವಾದ ಹೇಳಕ್ಕೆ ಇಚ್ಛೆಪಡ್ತೀನಿ. ಇವತ್ತು ಇಡೀ ಸರ್ಕಾರ ಬಂದು ಹಣದ ಹೊಳೆ ಸುರಿಮಳೆವನ್ನು ಉಪಯೋಗಿಸ್ಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷ ಮುಂದೆ ಬಂದಿದೆ. ನಾನು ಯಾವತ್ತಿದ್ರೂ ಶಿಗ್ಗಾಂವ್ ಸವಣೂರು ಜನತೆ ಒಳ್ಳೇದಾಗಲಿ, ಇನ್ನು ಅಭಿವೃದ್ಧಿ ಕೆಲಸಗಳು ಮುಂದುವರಿಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಅಭಿವೃದ್ಧಿಗಳು ಕೈ ಹಿಡಿತಾವ ಅಂತ ಹೇಳಿದ್ರು ಸರ್, ತಂದೆ ಮಾಡಿದ ಅಭಿವೃದ್ಧಿ ಕೆಲಸಗಳು ಕೈ ಹಿಡಿಲಿಲ್ಲ.
ಕಾರಣಗಳನ್ನು ನಾವೀಗ ಕುತ್ಕೊಂಡು ಬೂತ್ ವೈಸು ನಾವು ಲೆಕ್ಕಾಚಾರವನ್ನು ಮಾಡಿ ಮುಂದಿನ ದಿನಗಳಲ್ಲಿ ನಾವು ಅದನ್ನು ಮುಂದುವರಿಸ್ತೀವಿ.
ಹಣ ಮತ್ತು ಅಧಿಕಾರ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಸರ್?
ಖಂಡಿತ, ನಾನು ಹೇಳಿದ್ನಲ್ಲ, ಹಣದ ಸುರಿಮಳೆ, ಹಣದ ಹೊಳೆ ಸುರಿಮಳೆಯನ್ನು ಉಪಯೋಗಿಸ್ಕೊಂಡು ಇವತ್ತು ಕಾಂಗ್ರೆಸ್ ಅವರು ಮುಂದೆ ಬಂದಿದ್ದಾರೆ.
ಬಿಜೆಪಿ ಲೀಡ್ ಇರ್ತಕ್ಕಂಥ ಜಿಲ್ಲಾ ಪಂಚಾಯತಿಯಲ್ಲೇ ಡೌನ್ ಆಗಿದೆ ಈ ಸರಿ. ತಡಸಾಗಿರ್ಬೋದು, ದುಡ್ಸೆ ಆಗಿರ್ಬೋದು.
ತಡಸ ದುಡಿಸಿ.
ಅದೇ ಎಲ್ಲ ಅನಾಲಿಸಿಸ್ ಮಾಡ್ತೀನಿ. ನಾವು ನಮ್ಮ ಟೀಮನ್ನು ಕುತ್ಕೊಂಡು ನಾವೆಲ್ಲ ಹಿರಿಯರು ಎಲ್ಲ ಯುವಕರನ್ನೆಲ್ಲ ಕರ್ಕೊಂಡು ಅನಾಲಿಸಿಸ್ ಮಾಡಿ ಅದರದ್ದು ಏನು ಪರಿಣಾಮ ಬಿದ್ದಿದೆ ಅಂತ ನಾವು ಅನಾಲಿಸಿಸ್ ಮಾಡ್ತೀವಿ.
ಸರ್, ನಾಳೆ ತಮ್ಮ ಕೆಲಸ ಏನು ಕ್ಷೇತ್ರ ಸಂಚಾರ ಮಾಡ್ತೀವಿ ಸರ್ ನಾಳೆಯಿಂದ ಮತ್ತೆ?
ಕೆಲವು ಸ್ಥಳೀಯ ನಾಯಕರನ್ನ ವಿಶ್ವಾಸಕ್ಕೆ ತಗೊಳ್ಳಿಲ್ಲ ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ ಸರ್.
ಸರ್, ನಾಳೆಯಿಂದ ಕ್ಷೇತ್ರ ಸಂಚಾರ ಮಾಡ್ತೀವಿ.